ಗೈಸ್, ನಾನು ಬೆಳ್ ಬೆಳಗ್ಗೆ ಜೋಶಲ್ಲಿ ಇರ್ತೀನಲ್ಲ, ಅದಕ್ಕೆ ಕಾರಣ ಏನು ಗೊತ್ತಾ ಗೈಸ್? ಇವಾಗ ನೋಡಿ, ಇವಾಗ ನಾನು ನಿಮ್ಗೊಂದು ಸಾಂಗ್ ಕೇಳಿಸ್ತೀನಿ, ಅದಕ್ಕೆ ಕಾರಣನೇ ಇದೆ ಗುರು.
जय हनुमंत संत हितकारी, सुन लीजय प्रभु अर्ज हमारी, जन के काज विलंब।
ತಾಳ್ರಪ್ಪ, ಇವತ್ತು ಕರೆಕ್ಟ್ ಟೈಮಿಗೆ ಜಿಮ್ಮಿಗೆ ಬಂದಿದ್ದೀನಿ. ನೋಡಿ ಇಲ್ಲಿ ಟೈಮ್ ನೋಡಿ, ಇಲ್ಲಿ ಫೈವ್ ಫೋರ್ಟಿ ಆಗೈತೆ. ಬಟ್ ಇನ್ನು ಜಿಮ್ ಡೋರ್ ಇನ್ನೂ ತೆಗ್ದಿಲ್ಲ. ಆ್ಯಕ್ಚುಲಿ ಅದೇ ಶ ಹ್ಞೂ ಅದೇ ಹ್ಞೂ ಅದೇ ಶಟ್ಟರಲ್ಲಿ ಅದಿದೆಯಲ್ಲ ಅದೇ, ಬಟ್ ಇನ್ನೂ ತೆಗ್ದಿಲ್ಲ. ಏನಪ್ಪ ಮಾಡೋಣ, ಇನ್ನೇನು ಮಾಡೋದು? ಈಗ ಸ್ವಲ್ಪ ಹೊತ್ತು ಇಲ್ಲ ಹಂಗೆ ವಾಕ್ ಮಾಡ್ತಿರೋದು ಅವ್ರು ಬರೋವರೆಗೂ. ಮೋಸ್ಟ್ಲಿ ಒಂದು ಆರು ಗಂಟೆಗೆ ಬರ್ತಾರೆ ಅನ್ನೋ ಗೊತ್ತಿಲ್ಲ. ಗೈಸ್, ಫಸ್ಟ್ ಇವತ್ತು ಶೋಲ್ಡರ್ ವರ್ಕೌಟ್ ಮಾಡೋಣ ಅಂತ ಇದ್ದೆ, ಫುಲ್ ಒಳ್ಳೆ ಜೋಶಲ್ಲಿದ್ದೆ. ಬಟ್ ಇರಲಿ ಬಿಡಿ, ಶೋಲ್ಡರ್ ವರ್ಕೌಟ್ ಅಂದಮೇಲೆ ಒಳ್ಳೆ ಜೋಶ್ ಆಲ್ ಆಟೋಮೆಟಿಕ್ ಬಂದೇ ಬರುತ್ತೆ.
I don't wanna be the one who just keeps on chasing you, baby. Don't you know it's true? I'm not like the other girls, baby. Don't get it confused. You gotta work to call me your own. Ain't no doubt about it. Don't call me up when you feel.
Cutting ಮಾಡಿಸಿದ್ಯಾ? ಹಾಂ, ಅದ್ಯಾಕ ಮತ್ತೆ ಕೂದಲು ಬಿಡ್ತೀನಿ ಅಂತಿದ್ದೆ? ಹಾ, ಸುಮ್ಮನೆ ಮನೆ ಮನೇಲಿ ಹೇಳಿದ್ರಾ ಹೋಗಿ ಕಟ್ ಮಾಡಿಸು ಅಂತ?
ಇಷ್ಟೇ, ಜಾಸ್ತಿ ಬಿಡಲ್ಲ.
ಹಂಗೆ ಹೇಳು ಮತ್ತೆ. ಅಲ್ಲ ಗುರು, ನಮ್ಮ ಪ್ರಥಮ್ ಹೆಂಗೆ ಅಂದ್ರೆ ಜಿಮ್ಮಿಗೂ ಟೈಮಿಗೆ ಬರಲ್ಲ, ಕ್ಲಾಸ್ಗೂ ಟೈಮಿಗೆ ಬರಲ್ಲ. ಏನ್ ಮಾಡ್ತಿರ್ತೀಯ ಹಂಗೆ? ಓದ್ತಿರ್ತೀಯ? ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ. ಜಿಮ್ ಮಾಡು ಅಂದ್ರೆ ಫೋಟೋಗ್ರಫಿ ಮಾಡಕ್ ಬಂದ ಜಿಮ್ಮಿಗೆ. ಬ್ರೋ, ನಿಮ್ಮಪ್ಪ ಕಷ್ಟಪಟ್ಟಿಲ್ಲಿ ದುಡ್ಡು ಕೊಟ್ಟು ಸೇರ್ಸವ್ರೆ.
ಇದೇ ನಾವು ಕಾಲೇಜಿಗೆ ಉಪಯೋಗಿಸ್ಕೊಂಡಿದ್ರೆ. ಹಾ,
Hey guys, welcome back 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 to my new fresh vlog guys. ಅಂತೂ ಫೈನಲ್ ಆಗಿ ನಮ್ಮ ಜಿಮ್ಮು ಕಂಪ್ಲೀಟ್ ಆಯಿತು. ಆ್ಯಕ್ಚುಲಿ ಇನ್ನೂ ಹೊಡಿತಿದ್ವು, ಆದರೆ ನಮ್ಮ ಪ್ರಥಮ ಲೋ ಬಾರ ಸುಸ್ತಾಗ್ತೈತೆ ಅಂದ. ಸರಿ ಆಯಿತು, ಫಸ್ಟೇ ಸಣ್ಣವನಲ್ಲ, ಆಮೇಲೆ ಜಾಸ್ತಿ ಬಲ್ಕ್ ಆಗ್ಬಿಟ್ರೆ ನಮ್ಮ ಪ್ರಥಮ ಅಂದ್ಬಿಟ್ಟು ಸರಿ ಆಯಿತು ಬಾ ಅಂತ ಅಂದೆ.
ಲೇಟ್ ಆಗುತ್ತೆ.
ಈಗ ಬನ್ನಿ ಗಾಯ್ಸ್, ಒಂಬತ್ತುವರೆ ಕಾಲೇಜ್ ಇರೋದು. ಟೈಮ್ ಎಷ್ಟು? ಇನ್ನು ಏಳು ಕಾಲು ಲೋ ಪ್ರಥಮ್. ಇನ್ನ ಏನು ಮೇಕಪ್ ಮಾಡ್ಕತ್ಯಾ?
ಮನೆಗೆ ಹೋಗಿ ರೆಡಿ ಆಗೋದು ಬಿಡ್ವಾ?
ಸ್ನಾನ ಮಾಡ್ಬಿಟ್ಟು ಬಟ್ಟೆ ಹಾಕೊಳ್ಳೋದಷ್ಟೇ, ಅದು ಬಿಟ್ಟು ಇನ್ನೇನಪ್ಪ ಮಾಡ್ತೀಯ?
ಮೇಕಪ್ ಎಲ್ಲ ಅಲ್ಲ, ಸ್ನಾನ ಮಾಡೋಕ್ಕೆ ಒಂದು ಹದಿನೈದು ನಿಮಿಷ ಬೇಕು.
ಹದಿನೈದು. ಗೈಸ್, ಕೈ ಎತ್ತಕ್ಕಾಯ್ತಿಲ್ಲ ಗುರು, ಯಾಕಂದರೆ ಶೋಲ್ಡ್ರು ಇದಾಕೈತೆ, ಪಂಪ್ ಆಗೈತಲ್ಲ.
ಯಾರು ನಿನಗೆ?
ಸರಿ ಬಾ, ಕೇಳಿ ಅಜ್ಜಿಗೆ ಆಯ್ತಾ ವಾಕು ಅಂತ.
ಅಜ್ಜಿ ಆಯ್ತಾ ವಾಕು? ಹಿಂಗೆ ಮಾತಾಡ್ಸ್ಬೇಕು ಗುರು, ಅವ್ರಿಗೂ ಒಂದು ಖುಷಿ ನಮಗೂ ಒಂದು ಖುಷಿ. ಜೊತೆಗೆ ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ, ಇದೊಂದು ತಿಳ್ಕೊಳ್ಳಿ ಗೈಸ್. ಯಾರ್ಯಾರು ಸ್ಟೂಡೆಂಟ್ಸ್ ಓದ್ತಿದ್ದೀರಾ?
ಸ್ಟೇಜ್ ಅಲ್ಲ ಇದು, ಸ್ಟೇಜ್ ಫಿಯರ್ ಅಲ್ಲ ಇದು, ರೋಡ್ ಫಿಯರ್.
ಆ ಮತ್ತೆ ಲೋ ಅಲ್ಲ, ಅದು ಕರೆಕ್ಟೇ, ರೋಡ್ ಫಿಯರ್ ಹೋಗುತ್ತೆ, ಲೋ ಸ್ಟೇಜ್ ಫಿಯರ್ ಹೋಗುತ್ತೆ ಲೋ. ನೀನೀಗ ಸ್ಟೇಜ್ ಮೇಲೆ ಹೋದಾಗ ಎಷ್ಟು ನಡುಕ್ತೀಯ ಮಾತಾಡಕ್ಕೆ? ಅರ್ಧ ಬರೀ ಅವಳು ನೋಡೇ ನಡುಕ್ತೀಯ ನೀನು, ಅದೇ ನಿನ್ ಫ್ರೆಂಡು ಹೇಳುವೆ.
ಯಾರನ್ನ
ಬಟ್ ಅಕಸ್ಮಾತ್ ಅವ್ರ ಮನೇಲೂ ವ್ಲಾಗ್ ನೋಡ್ತಿದ್ರೆ ತಪ್ಪು, ನಿಮ್ಮ ಮನೇಲೂ ವ್ಲಾಗ್ ನೋಡ್ತಿದ್ರೆ ನಿಂಗೂ ರಿಸ್ಕು ನಂಗೂ ರಿಸ್ಕು.
ಯಾರಿದ್ದಾರೆ ಅಂತ ನೋಡ್ತಾರೆ.
ಆಮೇಲೆ ನಾಳೆ ದಿನ ಬ್ರೋ ಅದೊಂದು ಸೀನ್ ಕಟ್ ಮಾಡಿ ಬ್ರೋ ಅಂತ ಫೋನ್ ಬರ್ತದೆ ಆಮೇಲೆ. ಹಿಂಗೆ ಬಾ ಲೋ ಪ್ರಥಮ್, ಇವಾಗ ಹೋಗಿ ತಣ್ಣೀರ್ ಸ್ನಾನನ ಬಿಸಿನೀರಾ? ಲೋ ತಣ್ಣೀರ್ ಮಾಡ್ಲೆ ಎಷ್ಟಾಗುತ್ತಷ್ಟು. ಗೈಸ್ ನಮ್ಮ ಮನೇಲಿ ಇವತ್ತು ತಿಂಡಿ ನೀರ್ ದೋಸೆ. ನಾಮ ನೀರ್ ದೋಸೆ ಮಾಡ್ತಾರೆ ಗೈಸ್. ನೀರ್ ದೋಸೆಗೆ ಶೇಂಗಾ ಚಟ್ನಿ. ನಾನು ಹೇಳ್ದೆ ನಮ್ಮ ಅಮ್ಮಂಗೆ, ನಿನ್ನೆ ಓಟ್ಸ್ ತಂದಿದ್ದೀನಲ್ಲ ಓಟ್ಸೆ ಕೊಡು ಅಂತ. ನಮ್ಮಮ್ಮನ ಓಟ್ಸೆ ಕೊಡಮ್ಮ, ಜಿಮ್ಮಿಗೆ ಬೇರೆ ಹೋಯ್ತಿದ್ದೀನಿ, ನೀನೇನಮ್ಮ
ಈಗ ನನಗೇನು ಗೊತ್ತು, ತಿಂಡಿ ರೆಡಿ ಮಾಡ್ತಿದ್ದೀನಲ್ಲ, ಒಂದು ಎರಡು ತಿನ್ನು ಸಾಕು.
ಬರೀ ಎರಡು ಪೇ ಆ ದೋಸೆ ನಮ್ಮ ಹೊಟ್ಟೆ ತುಂಬುತ್ತೆ. ನಮ್ಮಮ್ಮ ಅಡಿಗೆ ಮನೇಲಿ ಇಲ್ಲಿ ಫೋನಲ್ಲಿ ನಾನು ಬ್ಲಾಗ್ ನೋಡ್ಕೊಂಡು ತಿಂಡಿ ಮಾಡ್ತಾರೆ. ನಮ್ಮಪ್ಪ ಅಲ್ಲಿ ಹೊರ್ಗಡೆ ಟಿವಿ ನೋಡ್ಕೊಂಡು, ಅಂದ್ರೆ ಅಲ್ಲಿ ನನ್ನ ಬ್ಲಾಗ್ ನೋಡ್ಕೊಂಡು ಕೂತಾರೆ ಗೈಸ್. ಸ್ನಾನ ಎಲ್ಲ ಆಯ್ತು, ಬನ್ನಿ ಟಿಫನ್ ಮಾಡೋಣ ಗೈಸ್. ಇವತ್ತು ಮಂಡೇ ಆಗಿರೋದ್ರಿಂದ ನಮ್ಮ ಕಾಲೇಜ್ ಬೇರೆ ಇವತ್ತು ಫುಲ್ ಕ್ಲಾಸ್ ಇತ್ತು ಐದು ಗಂಟೆವರೆಗೆ. ಅದಕ್ಕೆ ಜಾಸ್ತಿ ಕಾಲೇಜಲ್ಲಿ ವ್ಲಾಗ್ ಏನೂ ಮಾಡಿರಲಿಲ್ಲ.
ಹಾಯ್ ಬ್ರೋ.
ಅಂತೂ ಫೈನಲ್ ಆಗಿ ಇವತ್ತಿನ ದಿನ ಅಂದ್ರೆ ಕಾಲೇಜು ಮುಗೀತು.
ಆಗೋ ಈ ಸಲ ಈವೆಂಟ್
ಎಲ್ಲ ತಿರ್ಗಿ ಕಡೆ ಗೈಸ್ ನಮ್ಮ ರಾಘವ್ ಕಣ್ಣಿಗೆ ಅದು ಯಾರು ಏನು ಮಾಡೋರೋ ಗೊತ್ತಿಲ್ಲ ಗುರು. ಪಾಪ ಸ್ಮಾರ್ಟ್ ಆಗಿದ್ದ, ಅರ್ಧ ಕಣ್ ಬಿತ್ತ ಏನೋ ನೋಡಿ ಇಲ್ಲಿ ಜಗಳ ಆಡ್ಕೊಂಡು ಯಾರ ಕೈಲ ಗೆಬ್ರಿಸ್ಕೊಂಡವನೆ.
ಎಲ್ಲಿ ದಯೆಯಲ್ಲಿ
ಬನ್ನಿ ಮನೆ ಕಡೆಗೆ ಹೋಗೋಣ ಗೈಸ್. ಆಕ್ಚುಲಿ ಇವತ್ತು ನಮ್ ಲವ ಒಂದು ಚಾಕ್ಲೇಟ್ ತಗೊಂಡು, ಅಯ್ ಕ್ಲೀನಾಗಿ ಮಾತಾಡ, ಯಾಕ ತಿಕ್ಲ?
ಈ ಏನು ಮಾಡಂಗಿಲ್ಲ. ಅದು ಏನಾಯ್ತು ಅಂದ್ರೆ ಮೊನ್ನೆ
ಏ ಅದ್ ಬಿಡು, ನಾಳೆ ಮತ್ತೆ ಮಾಡ್ಕೊ ಬತ್ತೀಯಾ ಜಲ್ಲಿ?
ಏ ಹೋಗಲೇ ಯಾರು ಮಾಡ್ಕೊ ಬರ್ತಾರೆ ಗೊತ್ತಿಲ್ಲ, ಯಾವ ತರ ಮಾಡ್ತಾರೆ.
ಹೋಗ್ಲಿ, ಯಾವ್ದು ಮಾಡ್ಕೊ ಬರ್ತೀಯ ಹೇಳ. ಲೋ ಮಾಡ್ಕೊ ಬಾರ್ಲೋ ಗೈಸ್. ಹೆಂಗಿತ್ತು ಗೊತ್ತಾ ಗೈಸ್, ಹೋಮ್ ಮೇಡ್ ಜೆಲ್ಲಿ ಸಕ್ಕದಾಗಿ ಮಾಡ್ಕೊಂಡ್ ಬಂದಿದ್ದ, ಚಾಕ್ಲೇಟ್ ಫ್ಲೇವರ್.
ಏನ ನಡ್ಕ ಹೋಯ್ತೀನಿ ನಾನು, ನಂಗೆ ಚಕ್ರಂ ಬಿಡ್ತಾನೆ.
ಒಳ್ಳೆ ಮಾತಾ ಕೇಳಿದ್ರೆ ಹಿಂಗೆ ಆಗುತ್ತೆ.
ಹ್ಮ್
ಹೋಗ ಪಾಪ ನವೀನ ಬಿಡ್ಕೊಡ್ತೀನಿ ಅಂತವನೇ.
ಆ ಪಾಪ ಪೆಟ್ರೋಲ್ ಇಲ್ಲ, ಸುಮ್ಮನಿರು.
ಆ ಹಳ್ಸಿನ ಹಣ್ಣಿನ ಗಿಡ ತಂದು ಎಷ್ಟು ದಿನ ಆಗೈತೆ ಗೊತ್ತಾ? ಇವತ್ತು ನಮ್ಮಮ್ಮ ನೆಡಕ್ಕೆ ಪ್ಲಾನ್ ಮಾಡ್ತವ್ರೆ. ಇಡ್ಕ ಇಲ್ಲಿ
ಇವತ್ತು ನೆಡಕ್ಕೆ ಅಂದರೆ ಕ್ಲೀನ್ ಮಾಡಬೇಕು ನೀನು, ಗಂಡಸು ಮನೇಲಿ
ಮಾಡ್ ನೀನ್ ನೋಡಿ, ನೀನ್ ಹೇಳ್ಬೇಕಣವ.
ನಾಚಿಕೆ ಆಗ್ಬೇಕು ಹೇಳ್ಬೇಕು ಅಂತ. ಬಾರಮ್ಮ, ಅದೇನು ಮಾಡ್ಕೊಡ್ತೀನಿ, ಗಿಡ ನೆಡೋಣ.
ಈಗ ಮಾಡ್ಕೊಡ್ತಿಲ್ವಾ ಇವಾಗ ಇದು ಮಾಡ್ಕೊಡಲ್ಲ,
ನಾನು ಹೇಳಿ ಹೇಳಿ ಸಾಕಾಗಿದೆ, ಯಾವುದು ಕ್ಲೀನೇ ಮಾಡಿಲ್ಲ ಇನ್ನು. ಎರಡು ಒಟ್ಟಿಗೆ ನೆಡೋಣ.
ಪಕ್ಕ ಪಕ್ಕನೆ.
ಹ್ಞೂ, ಇಲ್ಲಿ ಮಾವಿನ ಮಾವಿನ ಗಿಡ ಇಲ್ಲಿ ನೆಟ್ರೆ ಆಗುತ್ತೆ ಇನ್ನೊಂಥದ್ದು.
ಹಂಗಾರೆ ದೊಡ್ಡದಾಗೆ ಈಗ ದೊಡ್ಡದಾಗೆ ತೆಗಿಲ್ಲ.
ತೆಗಿ ಫಸ್ಟು ನೋಡೋಣ. ಈ ಕಡೆ ಈ ಕಡೆ ಬರಬೇಡ, ಆ ಕಡೆ ಎಲ್ಲ ತೆಗಿ, ಅಲ್ಲಿ ಜಾಗ ಮಾಡಿದ್ದೀನಲ್ಲ ಹಂಗೆ. ಮೀಟ್ ಹೊಡಿ, ಮೀಟು ನೀಟಾಗಿ ಜೋರಾಗಿ, ತಾಕತ್ತಿಲ್ವಾ?
ಆ
ಗುದ್ಲಿಲಿ ಇವಾಗ ಗುದ್ಲಿಲಿ ಅದೆಲ್ಲ ಎತ್ತ.
ಬಾಯ್ಲಿ ಇವಾಗ ಗುದ್ಲಿಲಿ ನೀನ್ ಎತ್ತು.
ನಾನು ಎತ್ತದ್ ಬೇಕಂತೆ ಕೊಡು.
ಬಾಯ್ಲಿ ಬಿಡ, ಸುಮ್ಮನೆ ಅಂದಿದ್ದೆ.
ಅದನ್ನ ಇಟ್ಕೋಬೇಕು, ಅಲ್ಲಿ ನಿಲ್ಸ್ಬಿಟ್ಟು ತಗ ಪಟ ಪಟ ಇದು ಮಾಡು.
ಬಿಡಮ್ಮ ಇಲ್ಲಿ.
ಅಲ್ಲೊಂಚೂರು ಇದು ಮಾಡು ಆ ಕಡೆ ಸೈಡಲ್ಲಿ. ಆ ಕಡೆ ಎಲ್ಲ ಕಣ ಚಿರನ, ಇದು ಮತ್ತೆ ಯಾಕೆ ಮುಂದಕ್ಕೆ ಹಾಕ್ತೀಯಾ? ಹ್ಞೂ ಫುಲ್ ಅತ್ಲಾಗ ಹಾಕ್ಬೇಡ, ಬೇಕಾ ಮಣ್ಣು ತೆಗ್ದು ಗಿಡದ ಮೇಲೆ ಹಾಕ್ತಾವನ್. ಹ್ಞೂ ತಗೋ ಇವಾಗ ಗುದ್ಲಿನ ಅಲ್ಲ ಆರೇನ. ನೀನು ಕೆಲಸ ಮಾಡ್ತೀಯಾ ಇಲ್ವೋ? ಆ ಮಣ್ಣು ಮೇಲೆ ಗಿಡದ ಮೇಲೆ ಹಾಕ್ತಪ್ಪ, ಎಲೆ ಮೇಲೆಲ್ಲ.
ನೀನ್ ಮುಂಚೆನೆ ಹೇಳ್ಬೇಕವೆಲ್ಲ.
ಅಷ್ಟು ಗೊತ್ತಾಗಲ್ವ ನಿನಗೆ? ತಿನ್ನೋಗು ಏನಾರ.
ಗೈಸ್ ಎಷ್ಟಾಗುತ್ತಷ್ಟು ಗುಂಡಿ ತೆಗ್ದೆ, ನಮ್ಮಮ್ಮ ನೆಡ್ತವ್ರೀಗ. ಗುರುವೇ ನಿನ್ನ ಆಟ ಬಲ್ಲವ್ರ್, ಗುರುವೇ ನಿನ್ನ ಬಕೆಟ್ ಸಮೇತ ನೀಡು ನೋಡೋಣ. ಬಕೆಟ್ ಏನಾರು ದೊಡ್ಡದಾಯ್ತದ.
ಸಾಕಿ ತಿನ್ಗೆ.
ಗೈಸ್ ನಮ್ಮಮ್ಮ ಎರಡು ಒಟ್ಟಿಗೆ ನೆಡ್ತವ್ರಪ್ಪ. ನಾನು ಹೇಳ್ತಿದ್ದೀನಿ ಸಪ್ರೇಟಾಗಿ ನೆಡೋಣ ಅಂತ, ನಮ್ಮಮ್ಮ ಕೇಳ್ತಾನೇ ಇಲ್ಲ. ಕೈಯಲ್ಲೇ ಮುಚ್ಚಬೇಕಾ ಅಥವಾ? ಹ್ಮ್ ಚೆನ್ನಾಗಿ ಅನ್ಕೊಡಪ್ಪ ನಮ್ಮೆಲ್ರಿಗೂ. ಬಿಡು ಬಿಡು, ಇದು ಇಡ್ಕ ಇದ. ಗೈಸ್ ಏನೋ ಗೊಬ್ಬರ ಏನೋ
ಏ ಕೈ ಗಲೀಜು ಹಂಗೆ ಎಳ್ಕೊಂಬ ಸಾಕು.
ಇಲ್ಲಿ ಇದ್ರ ಒಳಗಡೆ ಗೊಬ್ಬರ ಏನಾಯ್ತಂತೆ, ಇದನ್ನು ಹಾಕ್ಬೇಕಂತಪ್ಪ. ಗೈಸ್ ಗೊಬ್ಬರ ನೋಡಿ ಹೆಂಗೈತೆ, ಯಾರ್ಯಾರು ನೋಡಿಲ್ಲ ಇವಾಗಲೇ ನೋಡ್ಕೊಬಿಡಿ. ಗೈಸ್ ನಮ್ಮಮ್ಮ ಗೊಬ್ಬರ ಏನೋ ಸೇಲ್ ಮಾಡ್ತಾರಂತೆ, ಬೇಕಾದ್ರೆ ಹೇಳಿ ಇನ್ಸ್ಟಾಗ್ರಾಮ್.
ಎಷ್ಟು ಕೆ ಜಿ ಇದೆಯಾ ನೀನೀಗ?
ಹಾ ನಾನಾ ಒಂದು ಎಪ್ಪತ್ತೆಂಟು.
ನೀನು ಎಷ್ಟು ಕೆ ಜಿ ಇದೆಯಾ ಹೇಳು. ಅಷ್ಟೇ ಮಾರ
ಗೈಸ್ ನಮ್ಮಮ್ಮ ಸ್ಟಾರ್ಟಿಂಗು ಆರೆ ತಗೊಂಡು ಅವರೇ ಇದು ಮಾಡಿದ್ರ ನೋಡಿಲಿ ಹೆಂಗ್ ಬೆಂಡ್ ಮಾಡೋರು ಇಲ್ಲಿ ತುದಿ. ಇವಾಗ ನಾನು ಇದನ್ನ ಈಗ ಸರಿ ಮಾ ಸರಿ ಮಾಡ್ಬೇಕೀಗ.
ಮಾನ ಮರ್ಯಾದೆ ಏನಾರ ಆಯ್ತಾ ನಿನಗೆ? ಬಾ ಸಾಕು, ಬಾರ.
ನೋಡಿಲ್ಲ ಇನ್ನೂ ಸ್ಟ್ರೈಟ್ ಆಗಿಲ್ಲ ಅಲ್ಲಿ. ನಮ್ಮಮ್ಮ ಹೆಂಗೆ ಅಂದ್ರೆ ಯೂಟ್ಯೂಬಲ್ಲಿ ಅದು ಇದು ನೋಡ್ತಾರೆ, ಇಲ್ಲಿಗೆ ಬಂದು ಅದನ್ನ ಪ್ರಯತ್ನ ಮಾಡ್ತಾರೆ. ನೋಡಿ ಇವಾಗ ಈಗ ಹೆಂಗೋ ಮಣ್ಣೆಲ್ಲ ಮುಚ್ಬಿಟ್ಟು ಗಿಡ ಎಲ್ಲ ನೆಡ್ ನೆಟ್ಟಿದ್ರ, ಇವಾಗ ಮತ್ತೆ ಈಗ ಅದಕ್ಕೇನೋ ಕೋಲೇನೋ ಕಟ್ತವ್ರೆ. ನಾನು ಹೇಳ್ ತಾತ ಹೇಳಿತ್ತ ಮತ್ ನೀನ್ ಯೂಟ್ಯೂಬಲ್ಲಿ ನೋಡಿದ್ದು
ಗಿಡ ತಾತ ಹೇಳಿತ್ ನನ್ಗೆ. ಹ್ಮ್ ಯೂಟ್ಯೂಬಲ್ಲಿ ನೋಡಿದ್ನ ಇದನ್ನ.
ಯಾಕೆ ನೋಡಿರ್ಲಿಲ್ವಾ? ಆಕಾಶ ಇಷ್ಟೇ ಯಾಕಿದೆಯೋ ತನ್ನೈ ನನ್ನೈ. ಹೇಮಮ್ಮ ಗೈಸ್ ನಮ್ಮ ಮಾಮ ಬಂದವ್ರೆ. ಇದು ಮರ ಏನೆಲ್ಲ ಕಟ್ ಮಾಡಿದ್ವಲ್ಲ, ಅದು ಒಂದು ಮೂರ್ನಾಲ್ಕು ಪೀಸ್ ತಗೊಂಡೋಯ್ತವ್ರೆ. ಯಾವ್ದ್ಯಾವ್ದು ಸಣ್ಣ ಸಣ್ಣದಿತ್ತು ಅದನ್ನೆಲ್ಲ ಈಗ ತುಂಬ್ಕೊಂಡವ್ರೆ ನೋಡಿ ಇಲ್ಲಿ. ಹೇಮಮ್ಮ ಡೈರೆಕ್ಟ್ ಮಳಲಿಗ ನೋಡಿಲ್ಲಿ, ಅಲ್ಲಿ ಅಲ್ಲಿ ಹಿಂದ್ಗಡೆ ಬಾಳೆಹಣ್ಣು ಬೇರೆ ತುಂಬ ತುಂಬೋರೆ. ಅಣ್ಣ ಅಣ್ಣನೇ ಹೇಮಮ್ಮ ಇದು ಗೈಸ್ ಕಾಯಿ ಐತೆ ಅಲ್ಲ, ಇದು ಯಾರಿಗಿದು? ಅಂಗಡಿಗಳ್ಗ? ಸರಿ ಹೋಗ್ ಬರ್ತೀನಿ. ಹಾ ಗೈಸ್ ಬನ್ನಿ ಸುಮ್ಮನೆ ಹೆಂಗೆ ಒಂದು ರೌಂಡು. ಸರಿ ಬಾಯ್.
ಗೈಸ್, ನಮ್ ಜೊತೆಗಿದ್ದಾನೆ ನಮ್ಮ ಮೊಟ್ಟೆ.
ಮೊಟ್ಟೆ ಆಯ್ತು.
ಏ ಚಿಂದಿ ಕಾಣ್ತೈತ್ ಕಣ ಗೈಸ್. ನೋಡಿ ಗೈಸ್, ಬಸ್ ಕಟ್ಟು ಇವನಿಗೆ ಚೆನ್ನಾಗಿ ಕಾಣ್ತಿಲ್ಲ, ಕಮೆಂಟ್ ಮಾಡಿ ಗೈಸ್.
ಆಯ್ತು ಅಣ್ಣ, ಆಯ್ತು, ಕಮೆಂಟ್ ಮಾಡ್ರ.
ನಮ್ಮ ಅವನೀಶಿಗೆ ಎಷ್ಟೋ ದಿನ ಆದ್ಮೇಲೆ ಅವಾಗ ಅವಾಗ ಎಲ್ಲೋ ಅವಾಗ ಅವಾಗ ಸಿಗ್ತಾ ಇರ್ತಾನೆ. ಅಲ್ಲಿವರೆಗೆ ಅವ್ರು ಇವರು ಅಲ್ಲಿ ಇಲ್ಲಿ ತಿರುಗ್ತಾನೆ ಇರ್ತಾನೆ. ಟ್ರಿಪ್ಪು ಗಿಪ್ಪು ಅಂತೆಲ್ಲ ಹೋಗ್ತಾ ಇರ್ತಾನೆ. ಸಕಲೇಶ್ಪುರ, ಚಿಕ್ಕಮಗಳೂರು.
ಕರೆದ್ರ ಬರಲ್ಲ, ಏನ್ ಮಾಡೋಣ?
ಯಾರೆಲ್ಲ ಕರಿಯೋದು?
ಹಾಂ, ಕ್ಲಾಸಿಗೆ ಕ್ಲಾಸಿಗೆ ಹೋಗ್ಬೇಕು, ಅಟೆಂಡೆನ್ಸ್ ಇಲ್ಲ.
ನೀನು ನೀನ್ ಕರೀತೀಯ? ಲೋ, ಅವರು ಯಾರು ಯಾರ ಜೊತೆನೋ ಇರ್ತೀಯ. ನಂಗೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲ.
ಅಲ್ಲ, ಸಪ್ರೇಟ್ ಆಗೆಲ್ಲ ಕರಿತೀನಲ್ಲ.
ಸಪ್ರೇಟ್ ಆಗಿ ಹೋದಾಗ ಎಲ್ಲಿ ಕರಿತೀಯ ಹೇಳು?
ಅಟೆಂಡೆನ್ಸ್
ಇವಾಗ ಇಲ್ಲಿ ಅಲ್ಲಿ ತಿರ್ಗಾಡಕ್ ಮಾತ್ರ ಕರಿತೀಯ.
ಅಲ್ಲ, ಕ್ಲಾಸಿಗೆ ಹೋಗ್.
ಓ, ಮಲ್ನಾಡ್ ಕೆಫೆ ಅಲ್ಲಿ. ಗೈಸ್, ನಮ್ಮ ಅವನೀಶ್ ಬಾಯ್ಲು ಇಲ್ಲಿ ಒಂದೊಂದು ಗಡ್ಬಡ್ ಐಸ್ ಕ್ರೀಮ್ ತಿನ್ನೋಣ ಅಂತ ಇಲ್ಲಿ ಕರ್ಕೊಂಡು ಬಂದವನೆ. ಗೈಸ್, ಅಂತೂ ಸುತ್ತಾಡ್ಕೊಂಡು ಮನೆ ಕಡೆಗೆ ಬಂದೆ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Take care, tata, bye bye.